ಏನಂದ್ರೆ ಮಾವಿನ ತೋಪಿಗೆ ನಾವು ಟನ್ಗಳ ಪ್ರಕಾರ ಅಲ್ಲಿ ಮಾರಿದ್ರೆ ಅದು ಪಾಣಿಯಲ್ಲಿ ಪಾಣಿಯಲ್ಲಿ ಮಾವಿನ ಗಿಡ ಅಂತಿದ್ರೆ ಮಾತ್ರ ಪರಿಹಾರ ಕೊಡ್ತೀವಿ ಅಂತ ಹೇಳ್ತಾರೆ. ನಮ್ಮ ತಾಲೂಕಿನಲ್ಲಿ ನೂರಕ್ಕೆ ಎಂಬತ್ತು ಭಾಗ ಮಾವಿನ ತೋಪು ಅಂತೇಳಿ ಪಾಣಿಗಳಲ್ಲಿ ನಿಜವಾಗಿ ಯಾರಿಗೂ ಇಲ್ಲ. ಆದ್ರೆ ಮಾವಿನ ತೋಪುಗಳು ನೂರಕ್ಕೆ ಎಂಬತ್ತು ಭಾಗ ಇದ್ದಾವೆ, ಅದ್ರಲ್ಲಿ ಪಾಣಿ ಅಂತ ಯಾರ್ದು ಬಂದಿಲ್ಲ. ಯಾರು ಪಾಣಿ ಇದ್ರೆ ಮಾತ್ರ ಮಾವಿನ ತೋಪು ಪರಿಹಾರ ಕೊಡ್ತೀವಿ ಮಾವಿನಕಾಯಿಗೆ ಅಂದ್ರೆ ಯಾರಿಗೆ ಸಿಗುತ್ತೆ? ನಿಜವಾಗಿ ರೈತರಿಗೆ ಸಿಗಲ್ಲ. ಅದರಿಂದ ಈ ಸ- ನಮ್ಮ ಕಚೇರಿಯಿಂದ ಹೋಗಿ ಇನ್ಸ್ಪೆಕ್ಷನ್ ಮಾಡಲಿ, ಮಾವಿನ ತೋಪು ಇದೆಯಾ, ಅವ್ರ ಪಾಣಿಯಲ್ಲಿ ಪಟ್ಟನಲ್ಲಿ ಇದ್ದಾರೆ ಜಮೀನಲ್ಲಿ ಅಂಥವ್ರಿಗೆ ಮಾತ್ರ ಪರಿಹಾರ ಕೊಡ್ಲಿ. ಇಲ್ಲ ಪಾಣಿಯಲ್ಲಿ ಇದ್ದವ್ರಿಗೆ ಮಾತ್ರ ಕೊಡ್ತೀವಿ ಅಂದ್ರೆ ಯಾವ ರೈತನಿಗೂ ಸರಿಯಾಗಿ ಪರಿಹಾರ ಸಿಗಲ್ಲ. ಮುಖ್ಯವಾಗಿ ಎಲ್ರಿಗೂ ಎಲ್ರಿಗೂ ಪರಿಹಾರ ಸಿಗ್ಬೇಕಂದ್ರೆ ಮಾವಿನ ತೋಪು ಇರೋರ್ಗೆಲ್ಲರಿಗೂ ಪರಿಹಾರ ಸಿಗ್ಬೇಕಂದ್ರೆ ಅವರು ಬಂದು ಇನ್ಸ್ಪೆಕ್ಷನ್ ಮಾಡಿ ಪ- ಸಮೀಕ್ಷೆ ಮಾಡಿ ಅಲ್ಲೆಲ್ಲ ಎಲ್ರಿಗೂ ಪರಿಹಾರ ಕೊಡ್ಬೇಕು ಅನ್ನೋದು ನಮ್ಮ ಭಾರತೀಯ ಕಿಸಾನ್ ಸಂಘದಿಂದ ಮುಖ್ಯವಾಗ ನಮ್ಮ ಡಿಮ್ಯಾಂಡ್ಸ್. ಕೊಡೋ ಪರಿಹಾರ ಎಲ್ಲಾ ರೈತರಿಗೂ ಸೇರ್ಬೇಕು. ಅದ್ರಲ್ಲಿ ಮಾವಿನ ಪಾಣಿಯಲ್ಲಿ ಮಾವಿನ ತೋಪಿದ್ರೆ ಮಾತ್ರ ಕೊಡ್ತೀವಿ ಅಂತ ಹೇಳಿದ್ದೆ ಸರ್ಕಾರ ಹೇಳಿದ್ದಾರೆ.
ಎಲ್ಲ ಟನ್ ಟನ್ನಿಗೆ ಇಷ್ಟು ಅಂತ ಹೇಳಿದ್ದಾರೆ. ಟನ್ ಇಷ್ಟು ಅಂತ ಹೇಳಕ್ಕೆ ಮೇಯಿಂದ ಸ್ಟಾರ್ಟ್ ಆಗಿದೆ ಕಟಾವು. ಕಟಾವಿನಲ್ಲಿ ನಾಲ್ಕೈದು ವೆರೈಟಿಗಳೆಲ್ಲ ಕಟಾವು ಆಗೋಗಿದೆ. ಏ ಜನ ಜೂನ್ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ಸರ್ಕಾರ ಅನೌನ್ಸ್ ಮಾಡಿದ್ದು, ಯಾರ ಹತ್ರ ಇರ್ಲಿಲ್ಲ. ಇವಾಗ ಪಾಣಿನಲ್ಲಿ ಎಂಟ್ರಿ ಕೊಟ್ಟಿದ್ದೆ ಕೆಲವರು. ಅದು ಯಾರ ಕೆಲಸ? ಎಂಟ್ರಿ ಕೊಡ್ಬೇಕಾದ್ದು ವಿಲೇಜ್ ಅಕೌಂಟೆಂಟ್ ಕೆಲಸ. ಮಾವು ಬಂದಿಲ್ಲ, ಆ ಬರ್ದೇ ಇದ್ರೆ ಕಾಸಿಲ್ಲ ಅಂದ್ರೆ ಅವ್ರು ಕಾಸು ಬೇಡವಾ? ನಾವ್ ಹೇಳ್ತಾ ಇರೋದು ಸೆಕ್ರೆಟರೀಸ್ ಇದ್ದಾರೆ, ಅವ್ರ ಸ್ಟಾಫ್ ಏನಿದ್ದಾರೆ ಹೋಗ್ಬಿಟ್ಟು ಜಿ ಪಿ ಆರ್ ತಗೊಂಡ್ಬಿಟ್ಟು ಜಿ ಪಿ ಎಸ್ ನಲ್ಲಿ ಯಾರು ಮಾವಿದೆಯೋ ಅದು ಎಕರೆ ವಾರು ಕೊಡ್ಲಿ. ಏನ್ ಸರ್ಕಾರ ಕೊಟ್ಟಿದೆಯೋ ಅದೇ ದುಡ್ಡನ್ನು ಎಕರೆ ವಾರು ಎಲ್ಲರಿಗೂ ಹಂಚಲಿ, ಎಕರೆ ಪ್ರಕಾರ. ಈ ಕ್ವಿಂಟಾಲು ಈ ಟನ್ನುಗಳು ನಮ್ಗೆ ಬೇಕಾಗಿಲ್ಲ. ಮುಕ್ಕಾಲು ಫಸಲು ಆರ್ನೇ ಕಟಾವ್ ಆಗೋಗಿದೆ, ಇವಾಗ ಏನಿಲ್ಲ, ಹತ್ತು ಪರ್ಸೆಂಟ್ ಇದೆ, ಅವ್ರಿಗೆ ಮಾತ್ರ ಹೋದೆ. ತೊಂಬತ್ತು ಪರ್ಸೆಂಟ್ ಜನಕ್ಕೆ ಬೇಡವಾ ಕಾಸು? ಅವ್ರು ಬೆಳೆ ಮಾಡಿಲ್ವಾ? ಎಕರೆ ವಾರು ಹಂಚಲಿ, ಅದು ಎಷ್ಟು ಬರ್ತದೋ ಅಷ್ಟು ಎಕರೆ ವಾರು ಹಂಚಲಿ. ಅದ್ ಸರ್ಕಾರ ಏನ್ ಕೊಟ್ಟಿರ್ತದೆ ಅದು ಎಲ್ರಿಗೂ ಸೇರ್ಲಿ, ಅದು ನಮ್ಮ ಹೋರಾಟ.
ನಮ್ಮದೇ
ಅದ್ಯಾಕೆ ಪೆಂಡಿಂಗ್ ಪೆಂಡಿಂಗ್ ಬಿಡ್ತಾರ?
ಹೋರಾಟ ಎಲ್ಲ ಬೇಡ.
ಸರ್ ಸರ್ಕಾರ ಆದೇಶ ಇದ್ರು.
ಈಗ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಕೊಡ್ಲಿ ಅಂತ ಕೇಳಿದ್ವು. ಹೋಗಿ ಅರ್ಜಿ ಕೊಡ್ಲಿ ಸರ್, ನಮ್ಮ ಮಾವಿನ ತೋಪಿದೆ ಅಂತ ಕೇಳಿದ್ವು. ಅವ್ರು ಹೇಳಿದ ತೋಟಗಾರಿಕೆ ಅಧಿಕಾರಿಗಳು, ನಿಮ್ಮ ಪಾಣಿಯಲ್ಲಿ ಮಾವು ಅಂತಿದ್ರೆ ಮಾತ್ರ ಕೊಡಿ, ಇಲ್ಲ ಅಂದ್ರೆ ನಿಮ್ ಪರಿಹಾರ ಬರಲ್ಲ ಅಂತ ಹೇಳಿ. ನಾವು ಮಾವಿನ ತೋಪು ಇದ್ದಾವೆ, ನಷ್ಟ ಆಗಿದೆ ನಮ್ಗೆ, ನಾವ್ ಇನ್ಯಾರು ಕೇಳ್ಕೊ ಹೇಳ್ಕೋಬೇಕು? ಆ, ಬರ್ಲಿ ವಿಲೇಜ್ ಅಕೌಂಟೆಂಟ್ ಬರ್ಲಿ, ನಮ್ದು ಇದೆಯಾ ಇಲ್ಲ ಅಂತ ಇನ್ಸ್ಪೆಕ್ಷನ್ ಮಾಡ್ಲಿ, ಅಂತವ್ರಿಗೆಲ್ರಿಗೂ ಕೊಡ್ಲಿ. ಅದು ನಮ್ಮ ಡಿಮ್ಯಾಂಡ್ ಸರ್.